ಫ್ರೆಂಡ್ಸ್ ಸಿಗ್ತಾನೆ ನಮ್ಮ ಮಮ್ಮಿ, ನಮ್ಮ ತಂಗಿ, ನಾವು ಎಲ್ಲರೂ ಒಂದು ಈಕ್ವಲ್, ಎಲ್ಲರೂ ಒಂದು
ಒರೆಸಿ ಕೇರಿ ಕ್ಲೀ ತಿಂತೀರೋ ನನಗೆ ಕಮೆಂಟ್ ಮಾಡಿ ನೋಡೋಣ ಎಷ್ಟು ಸ್ವೀಟ್
ಫ್ರೆಶ್ ಆಗುತ್ತೆ ಆಟ ಆಡಿದ್ರೆ ಅಂತ ಹೇಳ್ಬಿಟ್ಟು ಅಷ್ಟೇ ಇಟ್ಕೊಂಡ್ಬಿಡ್ತೀನಿ. ಒನ್ ಡೇ ಆದರೆ ಸಾಕು. ಮತ್ತು ಫ್ರೆಂಡ್ಸ್ ಸಿಗ್ತಾನೆ ನಮ್ಮ ಮಮ್ಮಿ, ನಮ್ಮ ತಂಗಿ ಬಂದರು. ನಮ್ಮ ತಂಗಿ ಯಾಕೆ ಕಾಣೋಲ್ಲ ಈಗ? ತಂಗಿ ಸೊ ಜಸ್ಟ್ ಇವಾಗಲೇ ಬಂದರು. ನಾ ಫೋನ್ ಹಚ್ತಾ ಇದ್ದೆ, ಅಂದರೆ ಎಲ್ಲಿದ್ದೀರಿ ಅಂತ ಹೇಳ್ಬಿಟ್ಟು ಕೇಳೋಕೆ. ಅವ್ಳು ಫೋನ್ ಪಿಕ್ ಮಾಡಲಿಲ್ಲ, ಸಡನ್ನಾಗಿ ಬಂದರು. ನಾ ವರ್ಕ್ ಮಾಡ್ತಾಯಿದ್ದೆ, ಹಾಗಾಗಿ ಅದು ನಾನು ಎದ್ದು ಲಾಕ್ ತೆಗಿಲಿಲ್ಲ. ಅದು ಕೈಗೆ ದಾರ ಸುತ್ಕೊಂಡ್ಬಿಟ್ಟಿದೆ, ಅದು ಬಿಚ್ಚಲಾಗಿತ್ತು. ಎದ್ದು ಬರ್ಬೇಕಂದ್ರೆ ಬಿಚ್ಚಲಾಗಿತ್ತು. ಇನ್ನು ಹಾಗೆ ಹಿಡ್ಕೊಂಬಂದೆ ಪೂರ್ತಿ ಒಂದು ಅರ್ಧ ಸಾರಿ ಹಾಕಿನಿ, ಪೂರ್ತಿ ಬಿಚ್ಚಿ ಬಿಡ್ತದೆ. ಇನ್ನು ಸಂಕಟ ಬರ್ತಂದ್ರೆ ಸ್ವಲ್ಪ ಹೊತ್ತು ಲೇಟ್ ಮಾಡಿದೆ ಬಾಗಿಲು ತೆಗಿಲಿಕ್ಕೆ. ಸೊ ಗಾಯ್ಸ್ ಈಗ ತಾನೇ ಜಸ್ಟ್ ಬಂದರು. ಸೊ ಈಗ ನಮ್ಮ ಮಮ್ಮಿ ಹಾಯ್ ಮಾಡ್ಲತ್ತ. ಮಮ್ಮಿ ಹಾಯ್ ಮಾಡು ಮಮ್ಮಿ. ನಾವು ಏನಂತಂದ್ರೆ ನಮ್ಮ ಮಮ್ಮಿ ನಾವು ಎಲ್ಲರೂ ಒಂದು ಈಕ್ವಲ್, ಎಲ್ಲರೂ ಒಂದು ನಾಲ್ಕು ಮಂದಿ ಹೆಣ್ಮಕ್ಳು ನಮ್ಮ ಮಮ್ಮಿ ಈಕ್ವಲ್ ಆಗಿಬಿಟ್ಟಿದ್ದೀವಿ ಈಗೆಲ್ಲ.
ಫ್ರೆಂಡ್ಸ್, ವಿಡಿಯೋಗೆ ಇಂಟ್ರೊಡಕ್ಷನ್ ಕೊಡ್ದೇನೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, because ಅವರು ಸಡನ್ನಾಗಿ ಬಂದುಬಿಟ್ಟಿದ್ರಲ್ವ, ಹಾಗಾಗಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಸೊ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ಒನ್ ತರ್ಟಿಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನಮ್ಮ ಮಮ್ಮಿ ಊರಿಂದ ಬಂದರು, ಅವರಿಗೆ ತುಂಬ ಹುಷಾರಿಲ್ಲ ಅಂತೆ, ಹಾಗಾಗಿ ಹಾಸ್ಪಿಟಲ್ಗೆ ತೋರಿಸ್ಕೊಂಡು ಟೂ ಡೇಸ್ ಇದ್ದು ಹೋದ್ರಾಯಿತು ಅಂತ ಹೇಳ್ಬಿಟ್ಟು ಬಂದಿದ್ದಾರೆ. ಸೊ ಸಡನ್ನಾಗಿ ಬಂದ್ರಲ್ವ, ಸೊ ನನಗೂ ಕೂಡ ಒಂದು ಶಾಕ್ ಅಂತ ಹೇಳ್ಬೋದು. ಯಾವಾಗಲಾದರೂ ಬರ್ತಾರೆ, ಬಂದರು ಅಂತಂದರೆ ಸೊ ಆ ಕಡೆಯಿಂದ ತೋರಿಸ್ಕೊಂಡು ಮತ್ತೆ ರಿಟರ್ನ್ ಊರಿಗೆ ಹೋಗ್ಬಿಡ್ತಾರೆ. ನಮ್ಮನೆ ಸ್ವಲ್ಪ ದೂರ ಇರೋದ್ರಿಂದ ಬರಲ್ಲ, ಏನೋ ನೋಡಬೇಕು ತುಂಬ ಆಸೆ ಇತ್ತು ಅಂದರೆ ಬರ್ತಾರೆ. ಅದರಲ್ಲೂ ನಮ್ಮ ತಂಗಿ ಇದ್ಲಲ್ವ, ಹಾಗಾಗಿ ಅವಳು ಇಬ್ಬರೂ ಜೊತೆ ಮಾಡಿಕೊಂಡು ಬಂದರು. ಸೊ ಸಡನ್ನಾಗಿ ಬಂದಿರೋ ಕಾರಣಕ್ಕಾಗಿ ನನಗೆ ವಿಡಿಯೋನ ಸ್ಟಾರ್ಟ್ ಮಾಡೋದು ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಇನ್ನು ನಮ್ಮ ಮಮ್ಮಿ ಬರುವಾಗ ಪ್ರತಿ ಸಾರಿ ಜಾಸ್ತಿನೇ ತೊಗೊಂಬರ್ತಾರೆ. ಇನ್ನು ಹೊಲದಲ್ಲಿ ಏನಾದರೂ ಬೆಳೆದ್ರು ಅಂದರೆ ಅದನ್ನು ತೊಗೊಂಬರ್ತಾರೆ, ಇಲ್ಲದೆ ಹೋದರೆ ಮನೆಯಲ್ಲಿ ಅವರೇ ರೆಡಿ ಮಾಡಿ ಕೆಲವೊಂದು ಐಟಮ್ಸನ್ನು ತೊಗೊಂಡು ಬರ್ತಾರೆ. ಅದು ಸಿಟಿಯಲ್ಲಿ ಸಿಗದೇ ಇರೋದು ಹಳ್ಳಿಯಲ್ಲಿ ಯಾವಾಗ ಸಿಗುತ್ತೋ ಅದನ್ನು ತೊಗೊಂಬರ್ತಾರೆ. ನಾರ್ಮಲ್ ಆಗಿತ್ತು ಅಂದರೆ ಏನು ತರೋದಕ್ಕೆ ನಾನೇ ಬೇಡ ಅಂತ ಹೇಳ್ತೀನಿ, ಯಾಕಂದರೆ ಇಲ್ಲೆಲ್ಲ ಸಿಗುತ್ತಲ್ವ. ಸೊ ನಮಗೆ ಹಳ್ಳಿ ಕಡೆಯಿಂದ ಕೆಲವೊಂದು ಐಟಮ್ಸ್ ಇದ್ದರೆ ತುಂಬ ಟೇಸ್ಟಿ ಫುಡ್ ಆಗಿರ್ಬೋದು, ಆಮೇಲೆ ಕಾಳು ಕಡಿ ಆಗಿರ್ಬೋದು. ಸೊ ಇದೇನಾದರೂ ಇತ್ತು ಅಂದರೆ ತೊಗೊಂಡು ಬರೋದಕ್ಕೆ ನಾನೇ ಹೇಳಿರ್ತೀನಿ, ಇಲ್ಲದೆ ಹೋದರೆ ಅವರೇ ತೊಗೊಂಡು ಬರ್ತಾರೆ.
ಸೊ ಇವಾಗ ಬರುವಾಗ ನಮ್ಮ ಮಮ್ಮಿ ಏನೇನು ತೊಗೊಂಬಂದಿದ್ದಾರೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ಹಾಗೆ ಅಲ್ಲಿಂದ ಬಂದ್ರಲ್ವ, ತುಂಬ ಸುಸ್ತಾಗಿದೆ ಅಂತ ಹೇಳಿದ್ರು. ಹಾಗಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮಾತಾಡೋಣ ಅಂತ ಹೇಳಿಬಿಟ್ಟು ಕಿಚನ್ನಲ್ಲಿ ಹೊರಟಿದ್ದೀನಿ. ಸೊ ನೋಡೋಣ ಏನೇನು ತೊಗೊಂಬಂದಿದ್ದಾರೆ ಅಂತೇಳಿ ತೋರಿಸ್ತೀನಿ ನೋಡಿ. ಫಸ್ಟಿಗೆ ಸಿಟಿಗೆ ಬಂದಮೇಲೆ ನಾನು ರೆಫರ್ ಮಾಡೋದು ಅಂತಂದರೆ ಹಾಲು ಮೊಸರು. ಹಾಲಲ್ಲಿ ಕಾಯಿಪಲ್ಯ ಎಲ್ಲ ತೊಗೊಂಬಂದಿದ್ರಲ್ವ, ಅದ್ರದ್ದೇನೋ ಬಿದ್ದಿತ್ತು, ಹಾಗಾಗಿ ಅದನ್ನು ಸೋಸ್ಕೋಬೇಕಷ್ಟೆ. ಇನ್ನು ಇದು ಬಂದುಬಿಟ್ಟು ಎಲ್ರಿಗೂ ಫೇವ್ರೇಟ್ ಅಂತ ಅನ್ಕೋತೀನಿ, ಮಾದ್ಲಿ. ಸೊ ನಮಗಂತೂ ತುಂಬಾ ಫೇವ್ರೇಟು. ಸೊ ಇದು ಮಾಡಬೇಕಾದ್ರೆ ತುಂಬಾ ಲೇಟ್ ಆಗುತ್ತೆ, ಆಮೇಲೆ ಇದಕ್ಕೆಲ್ಲ ಪೇಷನ್ಸ್ ಬೇಕು, ಮತ್ತು ಇದು ಹೆಲ್ದಿ ಫುಡ್ ಬೇರೆ. ಇಲ್ಲಿ ಸಿಟಿಯಲ್ಲಿ ಮಾಡ್ಕೋಬೇಕು ಅಂದರೆ ಮಿಕ್ಸಿಗೆಲ್ಲ ಹಾಕಬೇಕಾಗುತ್ತೆ, ಬಟ್ ಅಲ್ಲಿ ಆ ಥರ ಅಲ್ಲ, ಕೈಯಿಂದ ಕುಟ್ಟಿ ಕೈಯಿಂದ ಒರೆಸಿ ಕೇರಿ ಕ್ಲೀನ್ ಮಾಡಿ ನೀಟಾಗಿ ಗಂಟು ಗಂಟು ಆಗದೆ ಇರೋ ಥರ ಉದುರುದುರಾಗಿ ಮಾಡ್ಕೊಂಬರ್ತಾರೆ. ಸೊ ಅದನ್ನು ಮಾಡ್ಕೊಂಡು ಬಂದಿದ್ದರು. ಹಾಗೇ ಸಿಕ್ಕಾಪಟ್ಟೆ ಕೆಲವೊಂದು ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ದರು. ಇಷ್ಟೊಂದೆಲ್ಲ ನಮಗೆ ಹೋಗೋದೇ ಇಲ್ಲ, ಇಷ್ಟೊಂದು ಯಾಕೆ ತೊಗೊಂಬಂದಿದ್ದೀರಾ ಅಂಥೇಳಿ ಕೇಳ್ತಾ ಇದ್ದೆ. ಇರಲಿ ಬಿಡು, ನಿಮಗೆ ನಾಲ್ಕು ಮಂದಿ ಇರ್ತಾರೆ, ಇಲ್ಲೆಲ್ಲ ಕೊಡ್ತೀರಾ, ಹಾಗೆ ಅವರು ಕೂಡ ನಿಮ್ಗೆ ಕೊಡ್ತಾರೆ, ಅದಕ್ಕೋಸ್ಕರ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿದರು. ಅದನ್ನು ಕೂಡ ಕರೆಕ್ಟೇ ಅಲ್ವಾ, ನನಗೆ ಸ್ವಲ್ಪ ಎಲ್ರಿಗೂ ಹಂಚಿ ತಿಂದು ಅಭ್ಯಾಸ. ಸೊ ಹಾಗೆ ಮಾಡೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ನಾವು ಸ್ವಲ್ಪ ಜನ ಇರ್ತೀವಿ, ಬಟ್ ಇಷ್ಟೊಂದು ಏನೂ ಹೋಗೋದೇ ಇಲ್ಲ. ನಾವು ಮಾಡಿರೋ ಅಡುಗೆಯಲ್ಲೇ ಸ್ವಲ್ಪ ಉಳಿಯುತ್ತೆ, ಅದರಲ್ಲೂ ಕೂಡ ಕೊಟ್ಟು ಊಟ ಮಾಡ್ತೀವಿ. ಅಂಥದ್ರಲ್ಲಿ ಇಷ್ಟೊಂದು ಅಡುಗೆ ಅಂದರೆ ನನಗಂತೂ ಫುಲ್ ಶಾಕ್ ಆಗಿಬಿಟ್ಟಿತ್ತು. ಅಷ್ಟೊಂದು ತೊಗೊಂಡು ಬಂದಿದ್ದರು. ಆ ತೊಗೊಂಡು ಬರೋದಕ್ಕೇನಿಲ್ಲ, ಬಟ್ ಏನಂತಂದರೆ ಅವರೇ ಹೈರಾಣ ಆಗ್ತಾರಲ್ವ. ಸೊ ನಮ್ಮ ಮನೆಯಲ್ಲಿ ಹೇಳಬೇಕು ಅಂದರೆ ಡೈಲಿ ಇಪ್ಪತ್ತು ಜನಕ್ಕೆ ಕಂಟಿನ್ಯೂಸ್ ಆಗಿ ಊಟ ಇರುತ್ತೆ, ಅಲ್ಲೇ ಹೈರಾಣಾಗಿರ್ತಾರೆ. ಇನ್ನು ನಮಗೆ ತೊಗೊಂಡು ಬರೋದು ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಬಟ್ ತಾಯಿ ಮನಸ್ಸು ಕೇಳಲ್ಲ ಅಲ್ವಾ, ಮಕ್ಕಳಿಗೆ ಎಷ್ಟು ಮಾಡಿದ್ರೂ ಕಡಿಮೆನೇ ಅಂತ ತೊಗೊಂಡು ಬರ್ತಿರ್ತಾರೆ. ಅದರಲ್ಲೂ ನಮ್ಮ ಮಮ್ಮಿ ಕೈ ಅಂತೂ ತುಂಬಾ ಅತ್ತೇರಿ ಅಂತ ಹೇಳ್ಬೋದು. ಅಂದರೆ ಜಾಸ್ತಿ ಜಾಸ್ತಿನೇ ತೊಗೊಂಬರ್ತಾರೆ. ಒಬ್ರದ್ದು ಊಟ ಅಂಥೇಳಿ ನಾಲ್ಕು ಜನದ ಊಟ ತೊಗೊಂಡು ಬರ್ತಾರೆ. ಸೊ ಈ ಥರ ಅವರಿಗೆ ತರ್ಟಿ ಇಯರ್ಸಿಂದ ಮಾಡಿ ಮಾಡಿ ಅಭ್ಯಾಸ, ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ಸೊ ಫೈನಲಿ ನೋಡೋಣ ಏನೇನು ತೊಗೊಂಬಂದಿದ್ದಾರೆ ಅಂತ ಹೇಳಿಬಿಟ್ಟು. ಹೇಳಿದ್ನಲ್ವ ಆಗಲೇ ಮಾದ್ಲಿ ತೊಗೊಂಬಂದಿದ್ರು. ಅದಾದಮೇಲೆ ಇದು ಬಜ್ಜಿ ಪಲ್ಯ ಅಂತೆ. ಸೊ ಇದು ತುಂಬ ಚೆನ್ನಾಗಿರುತ್ತೆ, ಟೂ ಡೇಸ್ ಊಟ ಮಾಡ್ಬೋದು. ನನಗಂತೂ ಒನ್ ಆಫ್ ಫೇವ್ರೆಟ್ ಫುಡ್ ಅಂತ ಹೇಳ್ಬೋದು. Because ಇದರಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಬಳಸಿರ್ತಾರೆ, ಒಂದು ಕೂಡ ಬಿಡೋದಿಲ್ಲ. ಸೊ ಹಾಗಾಗಿ ನನಗೆ ತುಂಬಾ ಇಷ್ಟ ಆಯಿತು. ನಮ್ಮ ಮಮ್ಮಿಗೆ ಹೇಳ್ತಾ ಇದ್ದೆ, ಬಟ್ ಈ ಥರ ಫುಡ್ಡು ಐಟಮ್ಸ್ ಇಲ್ಲಿ ಮಾಡೋದು ಸ್ವಲ್ಪ ಕಡಿಮೆನೇ, ಬಟ್ ಇಂಥದ್ದೇ ತೊಗೊಂಡು ಬಂದಿದ್ದೀಯಾ, ಇಲ್ಲಿ ಎಲ್ಲರೂ ಇಷ್ಟು ತುಂಬ ಇಷ್ಟಪಡ್ತಾರೆ ಅಪಾರ್ಟ್ಮೆಂಟಲ್ಲಿ ಅಂತ ಹೇಳಿದೆ. ಹಾಗಾದರೆ ಎಲ್ರಿಗೂ ಹಂಚಿ ನೀನು ಊಟ ಮಾಡು ಅಂತ ಹೇಳಿದರು. ಲಾಸ್ಟ್ ಪೂಜೆಗೆ ಹೋದಾಗ ನಾನು ಈ ಬಾಟಲ್ ಕಳ್ಕೊಂಬಿಟ್ಟಿದ್ದೆ. ಇದು ಒಂಥರ ಮೆಮೊರಿ ಬಾಟಲ್ ಅಂತ ಹೇಳ್ಬೋದು. ತುಂಬ ಫೀಲ್ ಆಗಿಬಿಟ್ಟಿತ್ತು ನನಗಂತೂ.
ಸೊ ಲಕ್ಕಿದ್ರೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಸುಮ್ಮ ಸೈಲೆಂಟ್ ಆಗಿಬಿಟ್ಟಿದ್ದೆ. ಫೈನಲಿ ಸಿಕ್ತು, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಬಟ್ ಇದ್ರ ಮೇಲೆ ತುಂಬಾ ಒಂದು ಸ್ವೀಟ್ ಮೆಮೊರಿ ಇತ್ತು, ಅದಕ್ಕೋಸ್ಕರ ನಾವು ಅಮ್ಮಿ ಇದು ಬಾಟಲ್ ಸಿಕ್ತು, ಅದಕ್ಕೋಸ್ಕರ ತೊಗೊಂಡು ಬಂದಿದ್ದೀನಿ, ನೀನು ಭಾಳ ಕೇಳ್ತಾ ಇದ್ದೀಯಲ್ಲ ಅಂಥೇಳಿ ಹೇಳಿದರು. ಸೊ ಫೈನಲಿ ನಮ್ಮ ತಂಗಿ ಎಲ್ಲ ಅಷ್ಟು ಬಿಚ್ಚಿ ಇಡ್ತಾ ಇದ್ದಾಳೆ. ಮತ್ತು ರೈಸ್ ತೊಗೊಂಬಂದಿದ್ರು, ಚಪಾತಿ, ರೊಟ್ಟಿ ಮತ್ತು ಎರಡು ಥರ ಹಿಂಡಿ. ಅದಾದಮೇಲೆ ಸ್ವಲ್ಪ ಕಾಯಿಪಲ್ಯ ತೊಗೊಂಡು ಬಂದಿದ್ದರು, ನಮ್ಮ ತೋಟದಲ್ಲೇ ಬೆಳೆದಿರೋದು. ಸೊ ಇಷ್ಟು ತೊಗೊಂಡು ಬಂದಿದ್ದರು. ಸೊ ಇಷ್ಟು ಅಂದರೆ ಜಾಸ್ತಿನೇ ಐತಲ್ವ, ಅಷ್ಟೇ ಎತ್ತಿಟ್ಟು ಇನ್ನು ಯಜಮಾನ್ರು ಸ್ವೀಟ್ ಹೇಳಿದ್ದೆ ನಾನು, ಸ್ವಲ್ಪ ನನಗೆ ಜಾಸ್ತಿ ಸ್ವೀಟ್ ತಿಂದ ಅಭ್ಯಾಸ. ಯಾರೆಲ್ಲ ಸ್ವೀಟ್ ಜಾಸ್ತಿ ತಿಂತೀರೋ ನನಗೆ ಕಮೆಂಟ್ ಮಾಡಿ ನೋಡೋಣ ಎಷ್ಟು ಸ್ವೀಟ್ ತಿಂತೀರಾ ಅಂತ ಹೇಳ್ಬಿಟ್ಟು. ನನಗೆ ದಿನದಲ್ಲಿ ಒಂದು ಸ್ವಲ್ಪನಾದರೂ ಸ್ವೀಟ್ ತಿನ್ನಲೇಬೇಕು, ಅಷ್ಟೊಂದು ಸ್ವೀಟು ನನ್ನ ಬಾಡಿಗೆ ಅಡ್ಜಸ್ಟ್ ಆಗುತ್ತೆ. ಸೊ ಹಾಗಾಗಿ ಇದು ನಾವು ಅಂತಂದರೆ ಬೇಕ್ರಿದವರು ನಮಗೆ ಪರಿಚಯ ಇದ್ದಾರಲ್ವ, ಅವರು ನನ್ನ ನಮಗೆ ಏನಾದರೂ ಚೆನ್ನಾಗಿರುವಂಥದ್ದು ಆವಾಗಲೇ ಮಾಡಿದರು ಅಂತಂದರೆ ಇದನ್ನು ಒಯ್ಯಿರಿ ಚೆನ್ನಾಗಿದೆ ಟೇಸ್ಟು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವಾಗ ಇವ್ರು ತೊಗೊಂಡು ಬರ್ತಾರೆ. ಬಟ್ ನಾನು ಈ ಕಲರ್ ಈ ಥರ ಕೇಕನ್ನು ಫಸ್ಟ್ ಟೈಮ್ ತಿಂತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿದೆ. ನಾವು ಯಾಕೆ ತರಿಸ್ತೀವಿ ಗೊತ್ತಾ, ಯಾವಾಗಾದರೂ ಫಂಕ್ಷನ್ ಇದ್ದರೆ ಡೈರೆಕ್ಟಾಗಿ ಹೋಗಿ ತೊಗೊಂಡು ಬರೋದಕ್ಕಿಂತ ಒಂದೊಂದು ಪೀಸ್ ಈ ಥರ ಮಾಡಿದ್ದು ಅವರೇ ರೆಫರ್ ಮಾಡ್ತಾರಲ್ವ, ಆವಾಗ ನಾವು ತೊಗೊಂಡು ಬಂದು ತಿಂದು ಅದಾದಮೇಲೆ ನೆಕ್ಸ್ಟ್ ಯಾವುದಾದ್ರೂ ಬರ್ಡೇ ಸೆಲೆಬ್ರೇಷನ್ಗೆ ಕೇಕ್ ಬೇಕಾಯಿತು ಅಂದರೆ ಅವಾಗ ಅದನ್ನು ಆರ್ಡರ್ ಮಾಡ್ತೀವಿ. ಅದಕ್ಕೋಸ್ಕರ ಅವರು ಕೂಡ ನಮಗೆ ಹೇಳ್ತಾರೆ, ಅವಾಗ ನಾವು ತರ್ತೀವಿ. ಸೊ ಬೇಕು ಅಂತಲೇ ಹೋಗಿ ತೊಗೊಂಡು ಬರೋದಲ್ಲ, ಹೊಸದು ಟ್ರೈ ಮಾಡಿರ್ತಾರೆ, ಅವರು ನಮಗೆ ಹೇಳ್ತಾರೆ ಇದು ಹೊಸದು ಮಾಡಿದ್ದೀವಿ, ಇದು ಟೇಸ್ಟ್ ನೋಡಿ ಹೇಗಿದೆ ಅಂತೇಳಿ, ಆವಾಗ ನಾವು ತೊಗೊಂಡು ಬರ್ತೀವಿ. ಸೊ ಹಾಗಾಗಿ ಟೇಸ್ಟ್ ಅಂತೂ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಒನ್ ಪೀಸಿಗೆ ಸೆವೆಂಟಿ ರುಪೀಸ್ ಅಂತೆ. ಚೆನ್ನಾಗಿತ್ತು ಒಟ್ಟಿನಲ್ಲಿ, ತುಂಬ ಚೆನ್ನಾಗಿತ್ತು. ಅದ್ರ ಮೇಲೆ ಒಂದು ಹಣ್ಣು ಇಟ್ಟಿದ್ದರು, ಆ ಹಣ್ಣು ಚೆರಿ ಹಣ್ಣು ಅಂತ ಅನ್ಕೋತೀನಿ, ಹಾಗಾಗಿ ಅದು ತುಂಬ ಸ್ವಲ್ಪ ಚೆನ್ನಾಗಿತ್ತು ಅದು ಹಣ್ಣು ಕೂಡ. ಸೊ ಫೈನಲಿ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬರ್ಡೇ ಸೆಲೆಬ್ರೇಷನ್ ಇದ್ದರೆ ನಾನಂತೂ ಅದೇ ಕೇಕನ್ನು ಆರ್ಡರ್ ಮಾಡೋದು. ಅಷ್ಟು ಚೆನ್ನಾಗಿತ್ತು ಗಾಯ್ಸ್, ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವತ್ತಿನ ವರ್ಕ್ ಬಂದುಬಿಟ್ಟು ಇದು ಸ್ಯಾರಿ ಕುಚ್ಚು ಹಾಕೋದಿತ್ತು, ಅದನ್ನು ಕೂಡ ಫೈನಲಿ ರೆಡಿ ಆಯಿತು. ಸೊ ಟುಡೇ ವರ್ಕ್ ಕಂಪ್ಲೀಟ್. ಚೆನ್ನಾಗಿದೆ ಅಲ್ವಾ? ಸೊ ತುಂಬ ಚೆನ್ನಾಗಿ ಅನಿಸ್ತು. ಸೊ ಈ ಥರ ವರ್ಕ್ ಮಾಡಿದ್ದೀನಿ.
ಅಪ್ಪು ಏನು ಮಾಡ್ಲಾತಿ? ಆಟ? ಹಾಂ,
तेरे बारे में उस राव ने और हमारी शर्मा ने जो भी बताया था उसका तेरी इन हरकतों से कोई संबंध नहीं।
ಓದ್ಕೋತ ಕೂಡ್ಬೇಕಿಲ್ಲ? ಎಕ್ಸಾಮ್ ಎಂದದ? ಹ್ಞೂ, ಎಕ್ಸಾಮ್ ಎಂದದ?
श्री कृष्ण का मतलब अरबी समुद्र से लेके अटलांटिक समुद्र तक जुड़ा हुआ एक महान चरित्र है।
ಇನ್ನೊಂದು ವೀಕ್ನಲ್ಲಿ ಎಕ್ಸಾಮ್ ಅದ, ಓದ್ಕೋತ ಕೂಡ ಅಂದ್ರೆ ಆಟ ಆಡ್ಕೊಂಡು ಕುಂತಾನ. ಅವನಿಗೆ ಎಷ್ಟು ಹೇಳಿದ್ರು ಅಷ್ಟೇ, ನಾನು ಹೋಗಿ ಕೂಡಬೇಕು, ಅವ ಓದಿಸ್ಬೇಕಂದ್ರೆ ನಾನು ಹೋಗಿ ಕೂಡಬೇಕು, ಅದಾದಮೇಲೆ ಅವನು ಓದ್ತಾನೆ.
मेडिसिन खत्म किए तुझे तीन साल हो गए। तू होता कौन है श्री कृष्ण के बारे में इतनी करने वाला?
ಇಲ್ಲದೆ ಹೋದರೆ ಸೊ ನಾಳೆ ಸಂಡೇ ಇದೆ ಅಲ್ವಾ, ಸೊ ಒಂದು ಟೂ ಅವರ್ಸ್ ಆಟ ಆಡ್ತೀನಿ, ಅದಾದಮೇಲೆ ಓದ್ಕೋತ ಕೂಡ್ತೀನಿ ಅಂತ ಹೇಳ್ದ.
गांव के छोटे से स्कूल में उसे पढ़ा। एक बार तुझे खोल दीजिए, फिर बात करते हैं।
ಸೊ ಇರಲಿ ಅಂತ ಹೇಳಿ ಬಿಟ್ಟಿದ್ದೀನಿ, ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ಆಟ ಆಡಿದ್ರೆ ಅಂತ ಹೇಳ್ಬಿಟ್ಟು.
ठीक है, मेरे लिए मरना अच्छा है, फिर भी मैं तुझे नहीं मानता।
ಗೈಸ್, ಇನ್ನು ಮಧ್ಯಾಹ್ನ ನಮ್ಮಿ ಬಂದು ಸ್ವಲ್ಪ ಹೊತ್ತಾದಮೇಲೆ ಊಟ ಮುಗಿಸ್ಕೊಂಡ್ವಿ.
हमारे पुराणों के बारे में सवाल करने वाले मैं तुझे अब मरने के लिए इस प्रकृति के हवाले करता हूँ।
ಊಟ ಮುಗಿಸ್ಕೊಂಡು ಏನಿಲ್ಲ, ಅವರಿಗೆ ತುಂಬ ಹುಷಾರಿರಲಿಲ್ಲ, ಹಾಗಾಗಿ ಹಾಸ್ಪಿಟಲ್ಗೆ ಹೋಗಿ ಬರ್ತೀನಿ ಅಂತ ಹೇಳಿದರು. ಸೊ ಬಂದಮೇಲೆ ಊರಿಗೆ ಹೋಗ್ತೀನಿ ಅಂತ ಹೇಳಿದರು. ನಾನೇನು ಅಂದ್ಕೊಂಡೆ, ರಿಪೋರ್ಟು ಈಗಲೇ ಬಂತು ಅಂದರೆ ಊರಿಗೆ ಹೋಗೋಕತ್ತಿ, ಇಲ್ಲಾಂದರೆ ನಾಳೆ ಹೋಗೋಕತ್ತಿ ಅಂತ ಹೇಳಿದ್ದೆ.
भलाई का साथ दिया है, मरना तो पड़ेगा ही।
ನಮ್ಮ ಅಕ್ಕ ಬೇರೆ ಊರಿಂದ ಬಂದಿದ್ದಾಳಂತೆ, ಹಾಗಾಗಿ ಅವಳು ಆ ಕಡೆಯಿಂದ ಕಾಲ್ ಮಾಡ್ತಾ ಇದ್ದಾಳೆ, ನಾನು ಇಲ್ಲಿ ಊರಿಗೆ ಬಂದಿದ್ದೀನಿ, ನೀನು ಆ ಕಡೆ ಹೋಗಿದೀಯಾ, ನನಗೆ ಇಲ್ಲಿ ಒಬ್ಬಳಿಗೆ ಬೇಜಾರಾಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ಕಾಲ್ ಮಾಡಿದ್ಲಂತೆ. ಹಾಗಾಗಿ ನಮ್ಮ ಮಮ್ಮಿ ಊರಿಗೆ ಹೋದರು. ಸೊ ಹಾಸ್ಪಿಟಲ್ಗೆ ಹೋಗಿ ನಮ್ಮ ತಂಗಿ ಹೋಗಿ ತೋರಿಸ್ಕೊಂಡು ಬಂದು ಬಂದು ನಾನು ಒಂದೆರಡು ದಿನ ಸ್ವಲ್ಪ ಇಲ್ಲೇ ಇರಿ, ಸ್ವಲ್ಪ ಹುಷಾರಿಲ್ಲ ಅಂತ ಕೂಡ ಹೇಳ್ತೀರಾ, ಮತ್ತು ನಾಳೆ ಹೋದ್ರಾಯ್ತು ಅಂತ ಹೇಳಿದೆ. ಆದರೂ ಕೂಡ ಕೇಳಲೇ ಇಲ್ಲ, ಊರಿಗೆ ಹೋಗ್ತೀನಿ ಅಂಥೇಳಿ ಹೋದರು. ಮತ್ತೆ ಒಂದು ಟೂ ಡೇಸ್ ತ್ರೀ ಡೇಸ್ ಬಿಟ್ಟು ಮತ್ತೆ ಬರ್ತಾರಂತೆ. ಹಾಸ್ಪಿಟಲ್ದು ಒಂದೊಂದು ಸಾರಿ ರಿಪೋರ್ಟ್ ಏನಾಗುತ್ತೆ ಲೇಟ್ ಮಾಡಿ ಬರುತ್ತೆ, ನಾಳೆ ಬರುತ್ತೆ, ಇಲ್ಲದೆ ಹೋದರೆ ಕೆಲವೊಂದು ರಿಪೋರ್ಟ್ಸು ಇವತ್ತೇ ಬರುತ್ತೆ. ಹಾಗಾಗಿ ನಾಳೆ ಬಂತು ಅಂದರೆ ನಾನು ನಾಳೆ ಹೋಗ್ತೀನಿ, ಇಲ್ಲದೆ ಹೋದರೆ ಇವತ್ತೇ ಹೋಗ್ತೀನಿ ಅಂತ ಹೇಳಿದರು. ಹಾಗಾಗಿ ಸೊ ಈ ರಿಪೋರ್ಟ್ ಕೂಡ ಹೀಗೆ ಬಂತು. ಏನಿಲ್ಲ, ಸ್ವಲ್ಪ ಅವರಿಗೆ ವಯಸ್ಸಾದ್ಮೇಲೆ ಇದ್ದೇ ಇರುತ್ತಲ್ವ, ಬಿ ಪಿ ಶುಗರ್ ಸೊ ಇದೆಲ್ಲ ಇದೆ ಅಂತೆ. ಹಾಗಾಗಿ ಕಂಟ್ರೋಲ್ ಮಾಡೋದಕ್ಕೆ ಹೇಳಿದ್ದೀನಿ, ಕೆಲವೊಂದು ಮನೆ ಮದ್ದು ಕೂಡ ತೊಗೊಳೋದಕ್ಕೆ ಹೇಳಿದ್ದೀನಿ. ಸೊ ಹಾಗಾಗಿ ತೊಗೊಳ್ತಾರೆ, ಬಟ್ ಸ್ವಲ್ಪ ಚಹಾ ಆಗಿರ್ಬೋದು, ಸ್ವೀಟ್ ಆಗಿರ್ಬೋದು ತುಂಬ ಜಾಸ್ತಿ ತಿಂತಾರೆ. ನನ್ನ ಥರನೇ ಸ್ವೀಟ್ ತುಂಬ ಜಾಸ್ತಿ ತಿನ್ನೋರಂದರೆ ನಮ್ಮ ಮಮ್ಮಿನೇ. ಹಾಗಾಗಿ ಸ್ವಲ್ಪ ಸ್ವೀಟ್ ಕಂಟ್ರೋಲ್ ಮಾಡು ಅಂತ ಹೇಳಿದೆ. ನನಗೂ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ನಾನು ಕೂಡ ಸಿಕ್ಕಾಪಟ್ಟೆ ಸ್ವೀಟ್ ತಿಂತೀನಿ. ಹಾಗಾಗಿ ನನಗೆ ನಮ್ಮ ಮಮ್ಮಿ ನನಗೂ ಕೂಡ ಹೇಳಿದ್ರು, ನೀನು ಸ್ವಲ್ಪ ಸ್ವೀಟ್ ಕಡಿಮೆ ತಿನ್ನು, ಹೀಗೆಲ್ಲ ಆಗತ್ತೆ ನೋಡು ಅಂತ ಹೇಳ್ಬಿಟ್ಟು. ನಾನು ಕೂಡ ಓಕೆ ಅಂತ ಹೇಳಿದೆ. ಸೊ ಈಗ ಟೈಮ್ ಬಂದುಬಿಟ್ಟು ಸಿಕ್ಸ್ ತರ್ಟಿ ಆಗ್ತಾಯಿದೆ. ಸೊ ಈಗ ತಾನೇ ಜಸ್ಟು ಊರಿಗೆ ಹೋದರು. ಹಾಗಾಗಿ ಹೋಗುವಾಗ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಬೇಜಾರಾಯಿತು ನನಗೆ. ಯಾಕಂತಂದರೆ ಒಂದು ಟೂ ಡೇಸ್ ಏನಾದರೂ ಇರ್ತೀನಿ ಅಂತ ಹೇಳಿ ಬಂದ್ರಲ್ವ, ಹಾಗಾಗಿ ಒಂದೇ ದಿನದಲ್ಲಿ ಹೋಗಿಬಿಟ್ರು. ಆ ಕಡೆ ನಮ್ಮ ಅಕ್ಕ ಕಾಲ್ ಮಾಡಿ ಬಾ ಅಂತ ಹೇಳಿ ಕರಿತಾ ಇದ್ದಾಳಂತೆ, ಹಾಗಾಗಿ ಹೋದರು. ಮತ್ತೆ ಒಂದು ಟೂ ಡೇಸ್ ಬಿಟ್ಟು ಮತ್ತೆ ಬರ್ತೀನಿ ಅಂತ ಹೇಳಿದ್ದಾರೆ. ಏನಿಲ್ಲ, ಸೊ ಕೆಲವೊಂದು ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ರಲ್ವ, ನಮ್ಮ ಮನೆಯಲ್ಲಿರೋದು ನಾವು ಸ್ವಲ್ಪ ಜನ, ಹಾಗಾಗಿ ಇಷ್ಟು ನಮಗೆ ಖರ್ಚಾಗೋದಿಲ್ಲ, ವೇಸ್ಟ್ ಆಗಿಬಿಡುತ್ತೆ. ಪ್ರತಿ ಸರ್ತಿ ನಮ್ಮಮ್ಮ ಏನಾದರೂ ತೊಗೊಂಡು ಬಂದ್ಲು ಅಂತಂದರೆ ನಾನು ಇಲ್ಲಿ ಒಂದು ಎರಡು ಮೂರು ಮನೆಗಳಿಗೆಲ್ಲ ಕೊಟ್ಬಿಡ್ತೀನಿ. ಇನ್ನು ಕೆಳಗಡೆ ವಾಚ್ಮ್ಯಾನ್ ಇದ್ದಾರೆ, ಸೊ ಅವರಿಗೂ ಕೂಡ ಕೊಟ್ಬಿಡ್ತೀನಿ. ಸೊ ನಮ್ಗೆ ಇಷ್ಟು ಹೋಗಲ್ಲಲ್ವ ಸುಮ್ಮನೆ ಯಾಕೆ ಅಂತ ಹೇಳ್ಬಿಟ್ಟು, ಸೊ ಹಾಗಾಗಿ ಅವರಿಗೂ ಕೂಡ ಇಲ್ಲಿ ಎಲ್ಲ ಒಂದು ಪ್ಲೇಟಲ್ಲಿ ಇಡ್ತಾ ಇದ್ದೀನಿ. ಮಾದ್ಲಿ ತೊಗೊಂಡು ಬಂದಿದ್ದರು, ಆಮೇಲೆ ಪಲ್ಯ, ಆಮೇಲೆ ರೊಟ್ಟಿ, ಚಪಾತಿ. ಸ್ವಲ್ಪ ಮಧ್ಯಾಹ್ನ ಎಲ್ಲ ಆಗಲೇ ಸ್ವಲ್ಪ ನಾಷ್ಟ ಮಾಡಿದ್ದೆ. ನಮ್ಮ ಮಮ್ಮಿಗೆ ಸ್ವಲ್ಪ ನಾಷ್ಟ ಊಟ ತಿಂದು ತಿಂದು ಬೇಜಾರಾಗ್ಬಿಟ್ಟಿದೆ ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ನಾಷ್ಟ ಮಾಡಿದ್ದೆ. ಅದು ನಾಷ್ಟ ಕೂಡ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅಲ್ವಾ, ಹಾಗಾಗಿ ಅವ್ರಿಗೆ ಕೊಡ್ತಾಯಿದ್ದೀನಿ. ಅಂದರೆ ಆಗಲೇ ಮಾಡಿರೋದು, ಅಂದರೆ ಜಸ್ಟ್ ಒನ್ ಅವರ್ ಆಯ್ತು ಅಷ್ಟೇ. ಮಧ್ಯಾಹ್ನ ಊಟ ಸರಿಯಾಗಿ ಮಾಡಿಲ್ಲ ನಮ್ಮ ಮಮ್ಮಿ, ಹಾಗಾಗಿ ಸೊ ನಾಷ್ಟ ಮಾಡಿದ್ದೀನಿ. ಅದನ್ನು ತಿಂದು ಚಹಾ ಕುಡಿಲಿಲ್ಲ, ಸೊ ಕಂಟ್ರೋಲ್ ಮಾಡಂತ ಹೇಳಿದ್ನಲ್ವ, ಸೊ ಹಾಗಾಗಿ ಚಹಾ ಏನು ಕುಡಿಲಿಲ್ಲ. ಸೊ ಗೈಸ್, ನಮ್ಮ ಮಮ್ಮಿ ಹೋದ್ರಲ್ವ, ಸ್ವಲ್ಪ ಖಾಲಿ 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 ಅನ್ನಿಸ್ತಾ ಇದೆ. ನಾನು ಫೋನ್ ಹಚ್ಚಿ ಕರೆಯುವಾಗಲೇ ಹೇಳಿದೆ, ಒಂದು ಟೂ ಡೇಸ್ನಾದರೂ ಬಂದಮೇಲೆ ಟೂ ಡೇಸ್ ಆದರೂ ಇರಬೇಕು ಅಂತ ಹೇಳಿದೆ. ಹ್ಞೂ ಅಂತೇಳಿ ಒಪ್ಕೊಂಡು ಬಂದರು. ಬಟ್ ಆ ಕಡೆ ನಮ್ಮ ಅಕ್ಕ ಬರೋದು ಗೊತ್ತಿಲ್ಲ, ಹಾಗಾಗಿ ಆ ಕಡೆ ಹೋದರು. ಸೊ ಮತ್ತೆ ನೆಕ್ಸ್ಟ್ ಬರ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ. ಟೈಮ್ ಸಿಗೋದೆ ಅವರಿಗೆ ಅಪರೂಪ, ಹಾಗಾಗಿ. ಸೊ ಗೈಸ್, ನಾನು ಹೋಗಿ ಇವತ್ತು ಒಂದು ಇದಿಷ್ಟು ಕೊಟ್ಟು ಬರೋಣ ಅಂತ ಹೇಳಿಬಿಟ್ಟು ಇನ್ನೂ ಇಟ್ಕೋತಿದ್ದೀನಿ. ಇನ್ನೂ ಏನಂತಂದರೆ ಹಾಂ ಚಪಾತಿ, ಆಮೇಲೆ ರೊಟ್ಟಿ ಇದೆಲ್ಲ ಇಟ್ಕೊಂಡು ತಳ ಹೋಗಿ ಕೊಟ್ಟು ಬರ್ತೀನಿ. ಒಂದು ಎರಡು ಮೂರು ಮನೆಗಳಿದೆ, ಅಲ್ಲಿ ಕೂಡ ಕೊಟ್ಬಿಡ್ತೀನಿ. ನನಗೆ ಏನಂತಂದರೆ ಎಲ್ರಿಗೂ ಕೊಟ್ಟು ಸ್ವಲ್ಪ ತಿಂದ ಅಭ್ಯಾಸ ಅಷ್ಟೇ, ಮತ್ತೇನು ಇದರಲ್ಲಿ ಏನಿಲ್ಲ, ಹೊಟ್ಟೆಯಲ್ಲಿ ಇಳಿಯೋದಿಲ್ಲ ಅದಕ್ಕೆ. ಅದಕ್ಕೋಸ್ಕರ ಎಲ್ರಿಗೂ ಒಂದು ಎರಡು ಮೂರು ಮನೆಗೆ ಕೊಟ್ಬಿಟ್ಟು ಅದಾದಮೇಲೆ ನಾನು ನನಗೆ ಎಷ್ಟು ಬೇಕೋ ಸ್ವಲ್ಪ ಅಷ್ಟೇ ಇಟ್ಕೊಂಡ್ಬಿಡ್ತೀನಿ. ಒನ್ ಡೇ ಆದರೆ ಸಾಕು. ಮತ್ತು ಇದು ಮಾದ್ಲಿ ಏನಂತೀವಿ ನಾವು, ಟೂ ತ್ರೀ ಡೇಸ್ನಾದರೂ ತಿನ್ಬೋದಂತೆ. ಚೆನ್ನಾಗಿ ಮಾಡ್ಕೊಂಬಂದಿದ್ದಾಳೆ ಮಮ್ಮಿ. ಆದರೂ ಕೂಡ ನನಗೆ ಒಂದು ಟೂ ಡೇಸ್ ಆದರೆ ಸಾಕಷ್ಟೆ. ಹಾಗಾಗಿ ಇವತ್ತು ಮತ್ತು ನಾಳೆ. ಹಾಗಾಗಿ ಸೊ ಈಗ ಇದಿಷ್ಟಿದೆ, ಇದನ್ನು ಕೊಟ್ಟು ಬಂದು ಮತ್ತೆ ಈ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಇನ್ನು ಎಲ್ರಿಗೂ ಪ್ಲೇಟಲ್ಲಿ ಕೊಟ್ಟು ಬಂದೆ. ಇನ್ನು ಅದಾದಮೇಲೆ ಟೈಮ್ ನೋಡಿದೆ, ಸೆವೆನ್ ತರ್ಟಿ ಆಗ್ತಾಯಿತ್ತು. ಸೊ ಅದಕ್ಕೋಸ್ಕರ ಇನ್ನು ಹೋಮ್ವರ್ಕ್ ಮಾಡ್ಸೋಣ ಅಂತ ಹೇಳಿಬಿಟ್ಟು ರೂಮಿಗೆ ಕರ್ಕೊಂಡು ಬಂದಿದ್ದೀನಿ. ಅಮ್ಮು ಸಿಕ್ಕಾಪಟ್ಟೆ ಹಠ ಮಾಡ್ತಾಯಿದ್ಲು. ಇನ್ನು ಓದಲ್ಲ, ನನಗೆ ಓದೋಕ್ಕೆ ಮೂಡಿಲ್ಲ ಅಂತ ಹೇಳ್ಬಿಟ್ಟು ಹಠ ಮಾಡ್ತಾಯಿದ್ಲು. ಡೈಲಿ ಇದೇ ಇರುತ್ತೆ ಅವಳದು, ಓದಲ್ಲ, ಮನಸ್ಸಿಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವಳನ್ನು ಸ್ವಲ್ಪ ಬೆದರಿಸ್ಬಿಟ್ರೆ ಸಾಕು, ಆರಾಮ್ಸೆಯಾಗಿ ಹೋಮ್ವರ್ಕ್ ಮಾಡ್ತಿರ್ತಾಳೆ. ಇನ್ನು ಅಪ್ಪು ಅಂತೂ ಇಲ್ಲ, ಅವನದು ರೆಗ್ಯುಲರ್ ಏನು ಕೆಲಸ ಇರುತ್ತೋ ಅದನ್ನು ಫಿನಿಷ್ ಮಾಡ್ಕೊಂಬಿಡ್ತಾನೆ. ಬಟ್ ಅದನ್ನು ಪೆಂಡಿಂಗ್ ಇರಲ್ಲ. ಇನ್ನೊಂದು ಏನು ಗೊತ್ತಾ, ಪೆಂಡಿಂಗ್ ಇಟ್ಟರೆ ಅವನಿಗೆ ನಿದ್ದೆನೇ ಬರಲ್ಲ. ಸೊ ಅದಕ್ಕೋಸ್ಕರ ಅವನಿಗೆ ಜಾಸ್ತಿ ಏನು ಹೇಳೋಕ್ಕೆ ಹೋಗಲ್ಲ ನಾನು. ಅದು ಮನಸ್ಸಿನಲ್ಲಿ ಇಟ್ಕೊಂಡು ದಿನ ನೈಟು ಮಲ್ಕೋಬೇಕಾದ್ರೆ ಎಲ್ಲ ಕ್ಲಿಯರ್ ಇರಬೇಕು, ಆವಾಗ ಅವನಿಗೆ ನೆಮ್ಮದಿಯಿಂದ ನಿದ್ದೆ ಬರುತ್ತಂತೆ. ಸೊ ಅದಕ್ಕೋಸ್ಕರ ಮಾಡಿಸ್ತಾ ಇದ್ದೆ.
ಸೊ ಫ್ರೆಂಡ್ಸ್, ಇಷ್ಟೊತ್ತನ ಕೆಲಸ ಆಯಿತು. ಆಮೇಲೆ ಅಪ್ಪುಗೂ ಕೂಡ ಈಗ ಓದಿಸ್ಬೇಕು. ಸೊ ಅವಳು ಕೂಡ ವೇಟ್ ಮಾಡ್ತಾ ಇದ್ದಾಳೆ. ಹಾಗಾಗಿ ಸೊ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಇದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂಥ ಹೊಸ ಬ್ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye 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 bye.
Bye. Bye. Bye Bhatta. Salman Chutta. ಮೇಲೆ ಕಬಡ್ಡಿ.
ಸರಿ, ನಮ್ಮ ಹೇಳು, bye bye,
Bye.
good night.
Good night. Have evening.
Okay guys, bye.
Okay guys, bye. Guys, bye.